ಪ್ರಥಮ ಬಾರಿಗೆ ನಮಗೆ ಕೊಟ್ಟಂಥ ಅನುದಾನದಲ್ಲಿ ಅರಕಲಗೂಡು ತಾಲೂಕಿನಲ್ಲಿ ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿನಲ್ಲಿ ಮಗ್ಗೆ, ಕೊಡಕಳ್ಳಿ, ಮಗ್ಗೆ, ಚಿಕ್ಕ ಮಗ್ಗೆ ಕಾಲೋನಿ ಮತ್ತು ದುಮ್ಮಿ ಇಷ್ಟು ಊರುಗಳಿಗೆ ಅರವತ್ತು ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿನಲ್ಲಿ ರಸ್ತೆಗಳನ್ನು ನಾವು ಕಾಮಗಾರಿಯನ್ನು ನಾವು ಮಾಡ್ತಾಯಿದ್ವಿ. ಈಗ ಅದೇ ರೀತಿ ಗ್ರಾಮಸ್ಥರು ಹಲವಾರು ಸಮಸ್ಯೆಗಳ ಬಗ್ಗೆ ನನಗೆ ಗಮನಕ್ಕೆ ತಂದಿದ್ದಾರೆ. ಊರಲ್ಲಿ ಅವ್ರ ಜ್ಞಾನೋದಯ ಆಗಿ ಊರಲ್ಲಿ ದೇವಸ್ಥಾನವನ್ನು ಕಟ್ಟಕ್ಕೆ ಶುರು ಮಾಡವ್ರೆ. ಅವರೆಲ್ಲ ದೇವಸ್ಥಾನ ಕಟ್ತಾ ಇದ್ದಾರೆ. ಕೈಲಾದಂಥ ಶಾಸಕರ ಸಹಾಯವನ್ನು ಕೊಡ್ತಕ್ಕಂಥದ್ದಕ್ಕೆ ನಾನು ಮುಂದಾಗಿದ್ದೀನಿ. ಆ ದೇವ್ರಿಗಿಂತ ಮುಖ್ಯ ಶಾಲೆ ಮುಖ್ಯ. ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಮಾಡ್ಸೋದನ್ನು ಕಲ್ತ್ಕೊಳ್ಳಿ, ಭಾರಿ ಒಳ್ಳೆಯದು ವಿದ್ಯೆ ಅಂತಕ್ಕಂಥದ್ದು. ದೇವ್ರು ಕಟ್ತಾ ಇದ್ದೀವಿ, ದೇವ್ರು ಯಾರಿಗೆ ಬೇಕಾಗಿರೋದ್ರಿಂದ ಅವ್ರ ಊರಿಗೆ ಬೇಕಾಗಿರೋದ್ರಿಂದ ಊರವರು ಹೆಚ್ಚು ಸಹಕಾರ ಮಾಡಿ ಮನೆ ಮನೆಗೆ ದುಡ್ಡು ಎತ್ಕೊಂಡು ಮಾಡಿದರೆ ನಾವೂ ನಾನು ನಿಮ್ಮೂರಲ್ಲಿ ಒಬ್ಬ ಅಂತ ತಿಳ್ಕೊಂಡು ನೀವೆಷ್ಟು ಕೊಟ್ಟಿದ್ರೆ ಅಷ್ಟು ನಾನು.